ಆಷಾಢ ಮಾಸದಲ್ಲಿ ಈ ಒಂದು ಪುಟ್ಟ ಮುಡಿಪನ್ನು ತಾಯಿ ಚಾಮುಂಡೇಶ್ವರಿಯನ್ನು ಭಕ್ತಿ ಮತ್ತು ಸಂಕಲ್ಪದ ಶ್ರದ್ಧೆಯಿಂದ ಕಟ್ಟಿದರೆ ಸಾಕು, ನಿಮ್ಮ ಸಾಲದ ಸಮಸ್ಯೆಗಳು ಎಷ್ಟು ಮಾಡಿಕೊಂಡಿದ್ದರೂ ತೀರುತ್ತದೆ. ಅನಿರೀಕ್ಷಿತವಾಗಿ ಬರುವಂತಹ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುತ್ತೆ. ಅಂತಹ ಶಕ್ತಿಯುತವಾದ ಮುಡಿಪನ್ನು ತಾಯಿ ಚಾಮುಂಡೇಶ್ವರಿಗೆ ಆಷಾಢ ಮಾಸದಲ್ಲಿ ಯಾವ ವಿಧಾನದಲ್ಲಿ ಕಟ್ಟು ಹಾಕಬೇಕು ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಶ್ರೀ ಅಷ್ಟಮಂಗಳ ದೈವಪೀಠ ಶ್ರೀ ಶ್ರೀ ಸೂರ್ಯವರ್ಧನ್ ಭಟ್ ಗುರುಗಳಿಗೆ ಇವತ್ತೇ ಒಂದು ಫೋನ್ ಮಾಡಿ ಅವರಿಂದ ಪರಿಹಾರವನ್ನು ನೇರವಾಗಿ ಕೇಳಿ ಪಡೆದುಕೊಳ್ಳಿ. ಇನ್ನು ಬೆಟ್ಟದ ತಾಯಿಗೆ ಮುಡಿಪನ್ನು ಆಷಾಢ ಮಾಸದಲ್ಲಿ ಕಟ್ಟುವುದರಿಂದ ನಿಮ್ಮ ಸಕಲ ದುಡ್ಡಿನ ಸಮಸ್ಯೆಗಳು ಪರಿಹಾರ ಆಗುತ್ತದೆ. ತಾಯಿ ಚಾಮುಂಡೇಶ್ವರಿ ಎಂದಿಗೂ ನಂಬಿದವರನ್ನು ಕೈ ಬಿಡುವುದಿಲ್ಲ. ಭಕ್ತಿ ಸಂಕಲ್ಪ ಮಾಡಿ ಈ ಒಂದು ಸಣ್ಣ ಮುಡಿಪು ನಾವು ಹೇಳುವ ಹಾಗೆ ನೀವು ಶುದ್ಧ ಹಸ್ತದಿಂದ ಮಾಡಬೇಕು. ಶುಕ್ರವಾರ ಆಷಾಢ ಮಾಸದ ವಾರದಲ್ಲಿ ಶುಕ್ರವಾರ ಅತ್ಯಂತ ಪವಿತ್ರವಾದದ್ದು. ಆಷಾಢ ಶುಕ್ರವಾರ ಅಂತಲೇ ಇದನ್ನು ಕರೆಯೋದ್ರಿಂದ ಆ ದಿನ ಅತ್ಯಂತ ಪುಣ್ಯ ಮತ್ತು ಪವಿತ್ರವಾದ ದಿನ. ನೀವು ಏನೇ ಕೇಳಿದ್ರೂ ತಾಯಿ ತಥಾಸ್ತು ಎಂದು ಹೇಳುತ್ತಾಳೆ. ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಂಡು ಬಂದು ಅದರ ಮೇಲೆ ವೀಳ್ಯದೆಲೆಯನ್ನು ಇಡಬೇಕು ಮತ್ತು ಬಟ್ಟಲಡಿಕೆಯನ್ನು ಹಾಕಬೇಕು. ಒಂದು ಮುಷ್ಟಿ ಅಕ್ಕಿಯನ್ನು ಹಾಕಬೇಕು. ಒಂದು ನಿಂಬೆಹಣ್ಣನ್ನು ಇಡಬೇಕು. ತಾಯಿ ಚಾಮುಂಡೇಶ್ವರಿಯ ಹೆಸರನ್ನು ಬರೆದು ಒಂದು ಬೆಲ್ಲವನ್ನು ಕೂಡ ಅದರೊಳಗಡೆ ಇಟ್ಟು ಬಿಡಬೇಕು. 3 ಅರಿಶಿಣದ ಕೊಂಬು ತುಂಬ ಅತ್ಯಂತ ಪ್ರಿಯವಾದ ವಸ್ತು ಅಂದರೆ ಇದಾಗಿರುತ್ತೆ. ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮವನ್ನು ಸೇರಿಸಿ 3 ಅರಿಶಿಣದ ಕೊಂಬು ಎಲ್ಲವನ್ನು ಒಟ್ಟಿಗೆ ಇಟ್ಟು ತಾಯಿ ಚಾಮುಂಡೇಶ್ವರಿಯೇ ನಮಃ, ನಮ್ಮ ಕಷ್ಟಗಳು ನಿವಾರಣೆ ಆಗಲಿ, ದುಡ್ಡು ಕಾಸಿನ ವಿಚಾರದಲ್ಲಿ ಸಾಕಷ್ಟು ನೊಂದಿದ್ದೇವೆ, ಎಲ್ಲವೂ ಬಗೆಹರಿಸುವಂತೆ ಆಗಲಿ, ಬರಬೇಕಿದ್ದ ದುಡ್ಡುಗಳು ತಾವಾಗೆ ತಂದು ನಮ್ಮ ಕೈಗೆ ಕೊಡುವಂತೆ ಆಗಲಿ ಅಂತ ಭಕ್ತಿಯಿಂದ ಬೇಡಿಕೊಂಡು ಸಾಲಗಳು ತೀರಿ ಹೋಗಲಿ ಅಂತ ಮಂಗಳಾರತಿ ಮಾಡಬೇಕು. ಯಾವುದಕ್ಕೆ? ಆ ಮುಡಿಪಿಗೆ ಮಂಗಳಾರತಿಯನ್ನು ಮಾಡಿ ನಿಮ್ಮ ಮನೆ ಹತ್ತಿರ ಇರುವಂತಹ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿಕೊಂಡು ಆ ಮುಡಿಪನ್ನು ಮತ್ತೆ ಮನೆಗೆ ತಂದು ಮುಂದಿನ ಆಷಾಢ ಶುಕ್ರವಾರದವರೆಗೂ ಇದನ್ನು ಮಾಡಿ ಬದಲಿಸುತ್ತಾ ಬರಬೇಕು. ಅಲ್ಲಿರುವಂತಹ ವಸ್ತುಗಳನ್ನು ನೀವು ನದಿಗೆ ಅಥವಾ ಕೆರೆಗೆ ಹಾಕಬಹುದು. ಏನೂ ಇಲ್ಲ ಅನ್ನೋದಾದರೆ ಯಾವುದಾದರೂ ಮರದ ಬುಡಕ್ಕೆ ಇಡಬಹುದು. ಕಷ್ಟಗಳು ಇದ್ದಾಗ ಅತಿ ಹೆಚ್ಚಿನ ಸಮಸ್ಯೆಗಳು ಎದುರಾಗುತ್ತೆ. ಅಂತಹ ಕಷ್ಟಗಳಿಗೆ ಶೀಘ್ರ ಮತ್ತು ಶಾಶ್ವತ ಪರಿಹಾರ ಆಗಬೇಕು ಅನ್ನುವುದಾದರೆ ಶ್ರೀ ಅಷ್ಟಮಂಗಳ ದೈವ ಪೀಠದ ಮಹಾಜ್ಯೋತಿಷರು ಶ್ರೀ ಶ್ರೀ ಸೂರ್ಯವರ್ಧನ್ ಭಟ್ ಗುರೂಜಿಗೆ ಇವತ್ತೇ ಒಂದು ಕರೆ ಮಾಡಿ ಸಂಪರ್ಕಿಸಿ ಪರಿಹಾರವನ್ನು ಪಡೆದುಕೊಳ್ಳಿ.